Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಯೂಸ್ಫುಲ್ ಆಗಿರೋ ವಿಡಿಯೋ ಆಗಿದೆ ಇದು. ಗೈಸ್, ಯಾರೆಲ್ಲ ಡಿಗ್ರಿ ಡಿಪ್ಲೊಮೊ ಮುಗಿಸಿ ಇನ್ನೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ, ನಿಮ್ಗಿನ್ನೂ ಕೆಲಸ ಸಿಕ್ಕಿಲ್ವಾ? ಗೈಸ್, ಈಗ ಕೆಲಸ ಹುಡುಕ್ಬೇಕು ಅಂದ್ರೂ ಕೂಡ ನಿಮಗೆ ಕೈಲಿ ಅಮೌಂಟ್ ಬೇಕಾಗುತ್ತೆ. ಯಾಕೆಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಸ್ ಚಾರ್ಜ್ ಆಗಿರ್ಬೋದು, ನಿಮ್ಮ ಟ್ರಾವೆಲಿಂಗ್ ಚಾರ್ಜ್ ಆಗಿರ್ಬೋದು, ಊಟ ತಿಂಡಿ ಎಲ್ಲದಕ್ಕೂ ಕೂಡ ನಿಮಗೆ ಅಮೌಂಟ್ ಬೇಕಾಗಿರುತ್ತೆ. ಸೊ ಅದರಿಂದ ನಮ್ಮ ರಾಜ್ಯ ಸರ್ಕಾರ ಏನಿದೆ, ಅಂದರೆ ಕಾಂಗ್ರೆಸ್ ಸರ್ಕಾರ ಏನಿದೆ, ಅವರು 5 ಗ್ಯಾರಂಟಿಗಳನ್ನ ಹೇಳಿದರು. ಅದರಲ್ಲಿ 4 ಗ್ಯಾರಂಟಿಗಳನ್ನ ಪೂರೈಸಿದ್ರು. ಇನ್ನೊಂದು ಗ್ಯಾರಂಟಿ Yuvanidi ಏನಿತ್ತು ಅದನ್ನು ಪೆಂಡಿಂಗಲ್ಲಿತ್ತು ಅಂತಲೇ ಹೇಳ್ಬೋದು. ಗೈಸ್, ನಿಮಗೆಲ್ಲ ಒಂದು ಖುಷಿ ವಿಚಾರ ಏನು ಅಂತ ಅಂದರೆ, ಇದೇ ಜನವರಿಯಿಂದ Yuvanidi ಅಂದರೆ ಯಾರು ಡಿಗ್ರಿ ಹೋಲ್ಡರ್ ಇದ್ದೀರಾ, ಡಿಗ್ರಿ ಮುಗಿಸಿ 6 ತಿಂಗಳಾಗಿದೆ, ಜಾಬ್ ಇನ್ನೂ ಸಿಕ್ಕಿಲ್ಲ 6 ತಿಂಗಳಿಂದ ಅಂತ ಯಾರಿದ್ದೀರಾ, ಅವ್ರಿಗೆ 3,000 ರೂಪಾಯಿ ನಮ್ಮ ರಾಜ್ಯ ಸರ್ಕಾರದಿಂದ ಸಿಗುತ್ತೆ. ಯಾರು ಡಿಪ್ಲೊಮಾ ಸ್ಟೂಡೆಂಟ್ ಇದ್ದೀರಾ, ನಿಮಗೆ 1,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಈ ಜನವರಿಯಿಂದ ಅದು ನಿಮಗೆ ಅಕೌಂಟ್ಗೆ ಬಂದು ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಒಂದು ಅಮೌಂಟ್ ನಿಮಗೆ ಬೇಕು ಅಂದರೆ ನೀವು ಮಾಡಬೇಕಾಗಿರುವಂತಹ ಒಂದು ಸ್ಟೆಪ್ ಇದೆ, ಅಂದರೆ ಒಂದು 3-4 ಸ್ಟೆಪ್ ಇದೆ. ಅದನ್ನ ಕಂಪ್ಲೀಟ್ಲಿ ನೀವು ಏನು ಮಾಡಬೇಕು ಅಂತ ನಾನು ಕಂಪ್ಲೀಟ್ಲಿ ತಿಳಿಸ್ಕೊಡ್ತೀನಿ. ನೀವು ಆ ಸ್ಟೆಪ್ನ ಬರೀ ಫಾಲೋ ಮಾಡಿದ್ರೆ ಸಾಕು. ಅದು ಅಪ್ಲಿಕೇಶನ್ ಹಾಕಬೇಕಾಗಿದೆ. ಆ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು, ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು ಎಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ಲಿ ತಿಳಿಸ್ಕೊಡ್ತೀನಿ. ನೀವು ಈ ವಿಡಿಯೋ ಸ್ಕಿಪ್ ಮಾಡೋದ್ರಲ್ಲಿ ನೋಡಿ ಗೈಸ್. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಹೊಸಬರಾಗಿದ್ದರೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಗೈಸ್, ನಮ್ಮ ರಾಜ್ಯ ಸರ್ಕಾರ ಹೇಳಿರೋ ರೀತಿಯೇ ಇದೇ ಜನವರಿಯಿಂದ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬಂದು ಕ್ರೆಡಿಟ್ ಆಗುತ್ತೆ. ಗೈಸ್, ನಮ್ಮ ರಾಜ್ಯ ಸರ್ಕಾರದವರು ಈಗಿನ ಚಳಿಗಾಲದ ಏನೋ ಒಂದು ಅಧಿವೇಶನ ಇದೆ, ಅದರಲ್ಲಿ ಅವರು ಅನೌನ್ಸ್ ಮಾಡಿದ್ದಾರೆ, ಇದೇ ಜನವರಿಯಿಂದ ಸ್ಟೂಡೆಂಟ್ಗಳಿಗೆ ನಾವು ಹೇಳಿರುವಂತಹ ಯುವ ನಿಧಿನ ನಾವು ಅಮೌಂಟ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಈ ಡಿಸೆಂಬರ್ 21ರಿಂದ ನೀವು ಅರ್ಜಿ ಸಲ್ಲಿಸಬೇಕಾಗಿದೆ. ಈ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಬಂದು SSLC marks card ಬೇಕಾಗಿದೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗಿದೆ, ಮತ್ತು ನೀವು ಡಿಗ್ರಿ ಕಂಪ್ಲೀಟ್ ಆಗಿದ್ರೆ ನಿಮಗೆ ಡಿಗ್ರಿ ಕಂಪ್ಲೀಟ್ ಆಗಿರೋ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಇಲ್ಲ ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ, ಇಲ್ಲ ಟ್ರಾನ್ಸ್ಕ್ರಿಪ್ಟ್ ಕೊಡ್ತಾರೆ, ಯಾವುದಾದ್ರೂ ಒಂದು ಬೇಕಾಗಿರುತ್ತೆ. ಅದಾದಮೇಲೆ ನಿಮ್ಮದು ಡಿಪ್ಲೊಮೊ ಕಂಪ್ಲೀಟ್ ಆಗಿದೆ, ಡಿಪ್ಲೊಮೊ ಕಂಪ್ಲೀಟ್ ಆಗಿರುವಂತಹ ಒಂದು ಕೋರ್ಸಿಂದ ಒಂದು ಸರ್ಟಿಫಿಕೇಟ್ ಬರುತ್ತೆ, ಅದು ನಿಮಗೆ ಬೇಕಾಗಿರುತ್ತೆ. ಅಷ್ಟೇ ಅಲ್ಲದೆ ನೀವು 6 ತಿಂಗಳಿಂದ ಯಾವುದೇ ಒಂದು ಕೆಲಸ ಸಿಕ್ಕಿಲ್ಲ, ನಾವು ನಿರುದ್ಯೋಗಿಗಳು ಅಂತ ಒಂದು ಲಾಯರ್ ಹತ್ರ ಏನೋ ಒಂದು ಸರ್ಟಿಫಿಕೇಟ್ ಇರುತ್ತಂತೆ, ಅದಕ್ಕೆ ನೀವು ಸೀರಿಯಸ್ ಸೈನ್ ಹಾಕ್ಸ್ಕೊ ಬರ್ಬೇಕಂತೆ. ಇಷ್ಟು ನಿಮಗೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಆಗಿದೆ. ಗೈಸ್, ನೀವು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಇನ್ನು 2-3 ದಿನದಲ್ಲಿ ಹೇಳ್ಕೊಡ್ತೀನಿ. ಬಟ್ ನೀವು ಎಲ್ಲಿ ಅಪ್ಲೈ ಮಾಡಬೇಕು ಅಂತ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ನೀವು ಒಂದು ನೆನಪಲ್ಲಿ ಇಟ್ಕೊಂಡಿರಿ. ಇಲ್ಲ ಅಂದರೆ ನಿಮ್ಮ ಕ್ರೋಮಲ್ಲಿ ಈ ಲಿಂಕಿಂದ ಪೇಜ್ನ ಓಪನ್ ಮಾಡಿ ಆ ಪೇಜ್ನ ಸೇವ್ ಮಾಡ್ಕೊಂಡಿರಿ. ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಅವತ್ತು ನೀವು ಸೇಮ್ ನಾನು ತೋರಿಸ್ಕೊಟ್ಟಿದ್ದ ರೀತಿಯೇ ನೀವು ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಗೆ ಅಪ್ಲೈ ಮಾಡೋಕ್ಕೆ ಬರಲಿಲ್ಲ ಅಂದರೆ ನಾನು ಏನಾರು ಫ್ರೀ ಇದೆ, ನಾನೇ ನಿಮಗೆ ಫ್ರೀಯಾಗಿ ಅಪ್ಲೈ ಮಾಡ್ಕೊಡ್ತೀನಿ, ಯಾವುದೇ ರೀತಿ ಅಮೌಂಟ್ ತಗೊಳ್ಳೋದಿಲ್ಲ.
ಗೈಸ್, ನೀವು ಸೈಬರ್ ಸೆಂಟ್ರಿಗೆ ಹೋದರೆ 100 ರುಪೀಸ್ ಪೇ ಮಾಡಿದ್ರೆ ಸಾಕು, ಅವರೇ ನಿಮ್ಮ ಅಪ್ಲಿಕೇಶನ್ ಹಾಕ್ತಾರೆ. ಸೊ ಅಪ್ಲಿಕೇಶನ್ ಹಾಕಾದ್ಮೇಲೆ ನೀವು ಒಂದು 2-3 ದಿವಸ ಬಿಟ್ಕೊಂಡು ಅಪ್ಲಿಕೇಶನ್ ಸಕ್ಸಸ್ ಆಗಿದೆಯೋ ಇಲ್ವೋ ಅಂತ ಬೇಕಿದ್ರೆ ನಿಮಗೆ ಇನ್ನೂ ಒಂದ್ಸಲ ನೀವು ವೆರಿಫಿಕೇಶನ್ ಮಾಡ್ಕೋಬೋದು ಗೈಸ್. ಈ ರೀತಿ ಒಂದು ಅಪ್ಡೇಟ್ ಆಗಿದೆ ಗೈಸ್. ನೀವು ಇನ್ನೂ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಕೂಡ ನೀವು ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಅಲ್ಲಿ ಯಾವುದೇ ಒಂದು ಅಪ್ಡೇಟ್ ಇದ್ರೂ ಕೂಡ ಬೇಗನೆ ನಾನು ಅಲ್ಲಿ ಪೋಸ್ಟ್ ಮಾಡಿರ್ತೀನಿ. ನನ್ನ ವಿಡಿಯೋ ಆಗಿರ್ಬೋದು, ಇಲ್ಲ ಏನೇ ಒಂದು ಪ್ರೂಫ್ ಆಗಿರ್ಬೋದು, ಎಲ್ಲ ಪ್ರೂಫ್ನು ಕೂಡ ನಾನು ನಿಮಗೆ ಅಲ್ಲಿ ಸಿಗುತ್ತೆ. ಅದರಿಂದ ನೀವು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಈ ಕೂಡಲೇ ನೀವು ಜಾಯ್ನ್ ಆಗಿ ಅಂತ ನಾನು ಕೇಳ್ಕೊತೀನಿ ಗೈಸ್. Okay friends, bye.